ನಮಸ್ಕಾರ ವೀಕ್ಷಕರ ಟಿವಿಗೆ ಸ್ವಾಗತ ನಾನು ಸರ್ಕಾರದ ಅಧಿಕೃತ ಆದೇಶದಂತೆ ಬೆಳಗಾವಿ ಚಳಿಗಾಳಿ ಅಧಿವೇಶನ ಈಗ ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ತನಕ ಘೋಷಣೆ ಮಾಡಲಾಗಿದೆ ಈ ನಿಟ್ಟಿನಲ್ಲಿ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ಆ ವಸತಿ ವ್ಯವಸ್ಥೆ ಇರ್ಬೋದು ಅದೇ ರೀತಿ ಊಟದ ವ್ಯವಸ್ಥೆ ಇರ್ಬೋದು ಹಾಗೂ ಸಾರಿಗೆ ಇಲಾಖೆ ಜೊತೆ ಹೊಂದಾಣಿಕೆ ಇರ್ಬೋದು ಸೌಧದಲ್ಲಿ ಇರುವಂತ ಎಲ್ಲ ಮೇಂಟೆನೆನ್ಸ್ ಇರ್ಬೋದು ಎಲ್ಲದನ್ನು ನಾವು ಈಗಾಗಲೇ ವಿವಿಧ ಕಮಿಟಿಗಳ ಮುಖಾಂತರ ನಾವು ಕೆಲಸವನ್ನು ಶುರು ಮಾಡ್ಕೊಂಡಿದ್ವಿ ಈ ಸತಿನೂ ಪ್ರತಿ ವರ್ಷ ಥರ ಯಾವುದು ತೊಂದರೆ ಆಗದಂತೆ ಬಹಳ ಸಕ್ಸಸ್ಫುಲ್ ಆಗಿ ನಾವು ಅಧಿವೇಶನ ನಡೆಸ್ತೀವಂತ ನನಗೆ ನಂಬಿಕೆ ಇದೆ ಇದಲ್ಲದೆ ಈ ವರ್ಷ ಆ ನಾವು ಗಾಂಧೀಜಿಯವರ ಬೆಳಗಾವಿ ಸೆಷನ್ ಆ ಶತಮಾನೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ವಿ ಆ ಉದಾಹರಣೆಗೆ ನಮ್ಮ ವೀರಸೌಧದ ಹತ್ರ ಅಭಿವೃದ್ಧಿ ಕೆಲಸಗಳು ಹಾಗೂ ಕನ್ಬರ್ಗಿ ಗಂಗಾರಾವ್ ದೇಶಪಾಂಡೆ ಅವರ ಸ್ಮಾರಕವನ್ನು ಅಭಿವೃದ್ಧಿಪಡಿಸೋದು ಈ ಎಲ್ಲ ಕೆಲಸಗಳನ್ನು ನಾವು ಕಾಯತ್ಕೊಂಡಿದೀವಿ ಇದನ್ನು ನಾವು ಮುಕ್ತಾಯ ಮಾಡ್ಕೊಳ್ತೀವಿ ಹಾಗೂ ಈ ಒಂದು ಕಾರ್ಯಕ್ರಮದ ಒಂದು ವರ್ಷ ನಡೆಯುತ್ತೆ ಮುಂದಿನ ವರ್ಷ ಅಕ್ಟೋಬರ್ ಎರಡನೇ ತಾರೀಕು ತನಕ ಇರುತ್ತೆ ಸೊ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸಿಕೊಂಡು ಅದಕ್ಕೆ ತಕ್ಕಂತ ಕೆಲಸವನ್ನು ನಾವು ಮಾಡ್ತೀವಿ